ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Manassu YouTube channel. Manassu YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕ್ಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಮೇಷ ರಾಶಿಯವರ ಬಾಳ ಸಂಗಾತಿಯಾಗಿಕೊಳ್ಳಲು ಹೊಂದಿಕೊಳ್ಳುವ ರಾಶಿಗಳು ಯಾವುವು, ಅದೇ ರೀತಿ ಈ ರಾಶಿಯವರನ್ನು ನೀವು ವಿವಾಹವಾದರೆ ಅತ್ಯಂತ ಹೆಚ್ಚಿನ ಉತ್ತಮ ಯೋಗ ಫಲಗಳನ್ನು, ರಾಜವೈಭೋಗವನ್ನು ನೋಡಬಹುದಾಗಿರಲಿದೆ. ಹಾಗಾದರೆ ಮೇಷ ರಾಶಿಯವರಿಗೆ ಅದೃಷ್ಟವನ್ನು ತರುವ ಅದೃಷ್ಟ ರಾಶಿಯ ಸಂಗಾತಿ ಯಾರಾಗಿರಲಿದ್ದಾರೆ, ಹಾಗೆ ಯಾವ ರಾಶಿಯವರನ್ನು ನೀವು ವಿವಾಹವಾದರೆ ಯಾವೆಲ್ಲ ರೀತಿಯ ಯೋಗ ಫಲಗಳನ್ನು ಪಡ್ಕೋಬಹುದು ಎಂಬುದನ್ನು ವಿವರವಾಗಿ ಇಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ಅದಕ್ಕೋಸ್ಕರ ಇಲ್ಲಿಂದ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡಲು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ತಡ ಮಾಡೋದು ಬೇಡ, ಈಗ ವಿಡಿಯೋ ಕಡೆಗೆ ಗಮನ ಕೊಡೋಣ. ಹಠವಾದಿಗಳಾಗಿರುವ ಮೇಷ ರಾಶಿಯವರದ್ದು ಅಹಂ ಸ್ವಭಾವ, ತಾವೇ ಮುಂದಿರಬೇಕೆನ್ನುವ ಇವರ ಸ್ವಭಾವವನ್ನು ಅರ್ಥ ಮಾಡಿಕೊಂಡು ಮುನ್ನಡೆಯುವಂಥ ಉತ್ತಮ ಜೋಡಿಯಾಗುವಂಥ ರಾಶಿಗಳು ಇಲ್ಲಿದೆ. ಹಾಗಾದರೆ ಯಾವ ರಾಶಿಯವರಿಗೆ ಏನೆಲ್ಲ ಯೋಗ ಫಲಗಳು ಅಂದರೆ, ಯಾವ ರಾಶಿಯವರನ್ನು ಮದುವೆಯಾದರೆ ಏನೆಲ್ಲ ಯೋಗ ಫಲಗಳು ಸಿಗ್ತಾ ಇದೆ ಅನ್ನೋದನ್ನ ನೋಡೋಣ. ಹನ್ನೆರಡು ರಾಶಿಗಳಲ್ಲಿ ಮೊದಲನೇ ಚಿಹ್ನೆಯಾದ ಮೇಷ ರಾಶಿಯು ಬೆಂಕಿಯ ಚಿಹ್ನೆಯಾಗಿದೆ. ಅದು ಕ್ರೋಧ, ಶೌರ್ಯ ಮತ್ತು ಧೈರ್ಯವನ್ನು ಪ್ರತಿನಿಧಿಸುವ ಮಂಗಳ ಗ್ರಹದಿಂದ ಆಳಲ್ಪಡುತ್ತದೆ. ಇದು ಕೇವಲ ಉತ್ಸಾಹ ಮತ್ತು ಸಾಹಸಕ್ಕಿಂತ ಹೆಚ್ಚಿನದನ್ನು ಜೀವನದಲ್ಲಿ ತರುತ್ತದೆ. ಮಂಗಳವು ಮೇಷ ರಾಶಿಯ ಜನರಿಗೆ ಗೌರವ, ಪ್ರಾಬಲ್ಯ ಮತ್ತು ನಿಷ್ಠೆಯ ಅಗತ್ಯವನ್ನು ನೀಡುತ್ತದೆ. ಅದರಿಂದಾಗಿ ಮೇಷ ರಾಶಿಗೆ ಆತ್ಮ ಸಂಗಾತಿಯನ್ನು ಕಂಡುಹಿಡಿಯುವುದು ಎಂದಿಗೂ ಸುಲಭವಲ್ಲ. ಎಲ್ಲರೂ ಇವರನ್ನು ಹೊಂದಿಕೊಳ್ಳಲಾರರು. ಆದರೆ ಈ ನಾಲ್ಕು ರಾಶಿಯವರು ಮೇಷರಾಶಿಯವರಿಗೆ ಉತ್ತಮ ಜೋಡಿಯಾಗಿರಲಿದ್ದಾರೆ. ಅದೇ ರೀತಿ ಅದೃಷ್ಟವನ್ನು ಹೊತ್ತು ತರುವ, ಅದೇ ರೀತಿ ಉತ್ತಮ ಸಂಗಾತಿಯಾಗುವಂಥ ಅವಕಾಶವನ್ನು ಮೊದಲಿಗೆ ಪಡೆಯಲಿದ್ದಾರೆ ಕುಂಭರಾಶಿಯವರು. ಯಾವುದೇ ನಂಬಿಕೆ ಇಲ್ಲದಿದ್ದರೆ ಮೇಷರಾಶಿಯ ಜನರೊಂದಿಗೆ ಸಂಬಂಧವೂ ಉಳಿಯುವುದಿಲ್ಲ. ಕುಂಭರಾಶಿಯವರ ಮುಕ್ತ ಮನೋಭಾವ ಮೇಷರಾಶಿಯನ್ನು ನಂಬಲು ಬೇಕಾದುದನ್ನು ಹೊಂದಿರುವುದರಿಂದಾಗಿ ಇವರು ಉತ್ತಮ ಜೋಡಿಯಾಗಬಲ್ಲರು. ಇವರು ಮೇಷ ರಾಶಿಯವರಿಗೆ ನಿಜವಾದ ಆತ್ಮ ಸಂಗಾತಿಗಳು. ಏಕೆಂದರೆ ಇವರು ಎಷ್ಟು ಪ್ರೀತಿಸುತ್ತಾರೋ ಅದೇ ರೀತಿ ಪ್ರತಿಯಾಗಿ ಬಹಳಷ್ಟು ನಿರೀಕ್ಷೆಯನ್ನು ಇಡುವುದಿಲ್ಲ. ಕುಂಭ ರಾಶಿಯವರು ಪ್ರೀತಿಯಲ್ಲಿದ್ದಾಗ ಅವರು ನಿಸ್ವಾರ್ಥಿಯಾಗಿರಲಿದ್ದಾರೆ. ಈ ನಿಸ್ವಾರ್ಥತೆ ಮತ್ತು ಪ್ರಾಮಾಣಿಕತೆಯು ಮೇಷ ರಾಶಿಯ ಜನರನ್ನು ಕರಗಿಸುತ್ತದೆ ಮತ್ತು ಅವರು ತಮ್ಮ ಮೊಂಡುತನವನ್ನು ಆದಷ್ಟು ಕಡಿಮೆ ಮಾಡುತ್ತಾರೆ ಹಾಗೂ ಮೊದಲಿದ್ದಂತೆ ಇರಲಾರರು, ಬದಲಾವಣೆಯನ್ನು ಹೊಂದಲಿದ್ದಾರೆ. ಪ್ರೀತಿಯು ಹೆಚ್ಚಾಗಲಿದೆ, ಹಾಗೆ ಅದೃಷ್ಟವೂ ಬದಲಾಗಲಿದೆ. ಮೇಷರಾಶಿಯವರು ಕುಂಭರಾಶಿಯವರ ಸಂಗಾತಿಯಾಗಿ ಪಡೆದರೆ ಅತ್ಯುತ್ತಮವಾದ ಜೀವನವನ್ನು ನಡೆಸುತ್ತಾರೆ. ಕುಂಭರಾಶಿಯ ಜನರು ಮೇಷರಾಶಿಯ ಜನರನ್ನು ಅತ್ಯಂತ ಹೆಚ್ಚಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಅದೇ ರೀತಿ ಜೀವನದಲ್ಲಿ ಯಾವುದೇ ರೀತಿಯ ತೊಂದರೆ ಬಂದರೂ ನಿರ್ವಿಘ್ನವಾಗಿ ನಡೆಸಿಕೊಂಡು ಹೋಗಿ ಅವರನ್ನು ಮುಂದೆ ತರಲು ಅತ್ಯಂತ ಹೆಚ್ಚಿನ ಪ್ರಯತ್ನವನ್ನು ಪಡುತ್ತಾರೆ. ಇದರಿಂದಾಗಿ ಮೇಷರಾಶಿಯವರಿಗೆ ಕುಂಭ ರಾಶಿಯನ್ನು ಹೊಂದಿರುವ ಜನರು ಅತ್ಯುತ್ತಮವಾದ ಸಂಗಾತಿಯಾಗಿರಲಿದೆ. ಇದು ಈ ರಾಶಿಯ ಜನರಿಂದ ನೀವು ಅದೃಷ್ಟವನ್ನು ಪಡೆಯಬಹುದಾಗಿರಲಿದೆ. ಅದೇ ರೀತಿ ಕುಂಭ ರಾಶಿಯ ಸಹವಾಸದಿಂದ ತಮ್ಮ ಅಹಂಕಾರವನ್ನು ಬಿಡುತ್ತಾರೆ ಮತ್ತು ಶೀಘ್ರದಲ್ಲೇ ಅವರ ಸಂಗಾತಿಯು ಅವರ ಜೀವಾಳವಾಗುತ್ತಾರೆ. ಕುಂಭ ರಾಶಿಯವರ ಶ್ರದ್ಧೆಯು ಮೇಷರಾಶಿಯ ಜನರ ಕೋಪವನ್ನು ನಿಯಂತ್ರಿಸುತ್ತದೆ. ಅದೇ ರೀತಿ ಸಂಬಂಧದಲ್ಲಿ ವೃದ್ಧಿಯನ್ನು ನೋಡಲಿದ್ದಾರೆ. ಇದರಿಂದಾಗಿ ಕುಂಭರಾಶಿಯವರಿಗೆ ಮೇಷರಾಶಿಯವರು ಉತ್ತಮ ಸಂಗಾತಿಯಾಗಬಹುದಾಗಿರಲಿದೆ. ಇನ್ನು ಎರಡನೇ ಅದ್ಭುತ ರಾಶಿ ಹೊಂದಾಣಿಕೆ ಎಂದರೆ ಮೇಷರಾಶಿಯವರ ಜೀವನವನ್ನೇ ಬದಲಾಯಿಸುವ ರಾಶಿ ಧನುರಾಶಿ. ಧನುರಾಶಿ ಮತ್ತು ಮೇಷರಾಶಿಯು ಜೊತೆಯಾದರೆ ಇಬ್ಬರು ಭೇಟಿಯಾದಾಗ ಲೈಂಗಿಕ ಬಯಕೆಗಳು ಮುಂದಾಳತ್ವ ವಹಿಸುತ್ತವೆ ಮತ್ತು ಇಬ್ಬರು ತಮ್ಮ ಅಂತರವನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲ. ಅಹಂಕಾರವು ಅವರ ಸಂಬಂಧದಲ್ಲಿ ಆಗಾಗ ಭಿನ್ನಾಭಿಪ್ರಾಯ ಎಬ್ಬಿಸಬಹುದು, ಆದರೆ ಇದೆಲ್ಲವೂ ತಾತ್ಕಾಲಿಕವಾಗಿರಲಿದೆ. ಧನುರಾಶಿ ಮತ್ತು ಮೇಷರಾಶಿಯವರು ಬುದ್ಧಿವಂತರು ಆಗಿರಲಿದ್ದಾರೆ. ಇದೇ ಘರ್ಷಣೆಗೆ ಕಾರಣವಾಗಬಹುದು, ಆದರೆ ಇವರಿಬ್ಬರು ಸಂಭಾಷಣೆ ಮತ್ತು ಲೈಂಗಿಕತೆಯ ಮೂಲಕ ಎಲ್ಲವನ್ನೂ ಪರಿಹರಿಸಿಕೊಳ್ಳಬಹುದಾಗಿರಲಿದೆ. ಮೇಷರಾಶಿಯವರಿಗೆ ಧನು ರಾಶಿಯವರು ಸಂಗಾತಿಯಾಗಿ ಬಂದರೆ ಅತ್ಯುತ್ತಮವಾದ ಜೀವನವನ್ನು ನಡೆಸಬಹುದಾಗಿರಲಿದೆ. ಆರ್ಥಿಕವಾಗಿ ಲಾಭ ಮತ್ತು ನೀವು ನಿಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು ಕಾಣಬಹುದಾಗಿರಲಿದೆ. ಧನು ರಾಶಿ ಮತ್ತು ಮೇಷರಾಶಿಯವರ ನಡುವೆ ಭಾವನೆಗಳು ಮತ್ತು ನಂಬಿಕೆಗಳು ಹಂಚಿಕೊಳ್ಳುವುದರಿಂದಾಗಿ ಅವರ ನಡುವಿನ ಪ್ರೀತಿ ಹೆಚ್ಚಾಗಲಿದೆ. ಇದರಿಂದಾಗಿ ನಿಮ್ಮ ನಡುವಿನ ಸಂಘರ್ಷಗಳು ಹಿನ್ನೆಲೆಯಾಗಿ ಕರಗುತ್ತದೆ. ಇಬ್ಬರು ಪ್ರತಿನಿತ್ಯವೂ ಹೊಸತನದಿಂದ ಕೂಡಿರುತ್ತಾರೆ ಮತ್ತು ಪರಸ್ಪರ ಪ್ರೀತಿಯಲ್ಲಿ ಇರುವುದರಿಂದಾಗಿ ಉತ್ತಮ ಜೀವನವನ್ನು ನಡೆಸಬಹುದಾಗಿರಲಿದೆ. ಈ ಸಮಯದಲ್ಲಿ ನೀವು ನಿಮ್ಮ ಹಠಮಾರಿತನ ಮತ್ತು ಮೊಂಡುತನವನ್ನು ದೂರ ಮಾಡಿಕೊಳ್ಳಿ. ಇದರಿಂದಾಗಿ ಅತ್ಯುತ್ತಮ ಜೀವನದ ಸಂಗಾತಿಯನ್ನು ಪಡೆಯಬಹುದಾಗಿರಲಿದೆ. ಇನ್ನು ಮೇಷ ರಾಶಿಯವರಿಗೆ ಹೊಂದಿಕೊಳ್ಳುವಂಥ ಮತ್ತು ಅದೃಷ್ಟವನ್ನು ತರುವಂತಹ ಅದೃಷ್ಟ ರಾಶಿಯ ಸಂಗಾತಿ ಎಂದರೆ ಸಿಂಹರಾಶಿ.
ಸಿಂಹ ಮತ್ತು ಮೇಷರಾಶಿಯು ಪ್ರೀತಿ, ಕಾಮ, ಸಂವಹನ, ನಂಬಿಕೆ ಮತ್ತು ಗೌರವದಿಂದ ನಡೆಯಲ್ಪಡುವ ತೀವ್ರವಾದ ಸಂಬಂಧವನ್ನು ಹೊಂದಿದೆ. ಈ ಎರಡು ರಾಶಿಚಕ್ರಗಳು ತುಂಬ ಬಲಿಷ್ಠರಾಗಿರಲಿದ್ದಾರೆ. ಹಾಗೆ ಸಿಂಹ ರಾಶಿಯವರು ಮೇಷರಾಶಿಯ ಬಾಳ ಸಂಗಾತಿಯಾಗುತ್ತಾರೆ. ಈ ಸ್ವತಂತ್ರ ಸ್ವಭಾವ ಮತ್ತು ಬಲವಾದ ಅಭಿಪ್ರಾಯಗಳು ಘರ್ಷಣೆಗಳನ್ನು ಮತ್ತು ಆಗಾಗ್ಗೆ ಜಗಳಗಳಿಗೆ ಕಾರಣವಾಗಬಹುದು. ಆದರೆ ಭಾವನಾತ್ಮಕ ಬಂಧ ಮತ್ತು ಸಂವಹನವು ಅವರ ವೈಯಕ್ತಿಕ ಅಹಂಕಾರಗಳಿಗಿಂತ ಹೆಚ್ಚು ಶಕ್ತಿಯುತವಾಗಿರಲಿದೆ. ಸಿಂಹವು ನಿಜವಾದ ಮೇಷರಾಶಿಯ ಆತ್ಮದ ಸಂಕೇತವಾಗಿದೆ, ಏಕೆಂದರೆ ಇವರು ಮೇಷರಾಶಿಯ ಜನರನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಸಿಂಹ ರಾಶಿಯವರು ಅಹಂಗಿಂತ ಸಂಬಂಧಗಳನ್ನು ಹೆಚ್ಚು ಗೌರವಿಸುತ್ತಾರೆ. ಅದರಿಂದಾಗಿ ಅವರು ಜಗಳದ ನಂತರ ಇವರ ಅಹಂ ಇಟ್ಟುಕೊಳ್ಳುವುದಿಲ್ಲ. ಇದರಿಂದಾಗಿ ಮೇಷ ಮತ್ತು ಸಿಂಹ ರಾಶಿಯವರ ನಡುವೆ ಅತ್ಯುತ್ತಮ ಪ್ರೇಮ ಸಂಬಂಧವು ಬೆಳೆಯಲಿದೆ. ಅದೇ ರೀತಿ ಸಿಂಹ ರಾಶಿಯವರಿಗೆ ಅತ್ಯಂತ ಹೆಚ್ಚಿನ ಯೋಗ ಫಲಗಳು ಇರುವುದರಿಂದಾಗಿ ಮೇಷರಾಶಿಯವರ ಜೀವನದಲ್ಲಿ ಅದೃಷ್ಟವನ್ನು ಹೊತ್ತು ತರಲಿದ್ದಾರೆ. ಇದು ಮೇಷ ಮತ್ತು ಸಿಂಹ ರಾಶಿಯವರು ಒಂದಾದರೆ, ಅಂದರೆ ವಿವಾಹವಾದರೆ ಉತ್ತಮ ಯೋಗ ಫಲಗಳು ಸೃಷ್ಟಿಯಾಗಲಿದೆ. ಇನ್ನು ಮುಂದಿನ ಯಾವ ರಾಶಿಯವರನ್ನು ನೀವು ವಿವಾಹವಾದರೆ ಉತ್ತಮ ಜೀವನವನ್ನು, ರಾಜ ವೈಭೋಗವನ್ನು ಅನುಭವಿಸಬಹುದು ಎಂಬುದನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ಮೇಷ ರಾಶಿಯವರು ಉತ್ತಮ ಜೀವನ ಸಂಗಾತಿಯಾಗಿ ವೃಶ್ಚಿಕ ರಾಶಿಯವರನ್ನು ಆಯ್ಕೆ ಮಾಡಬಹುದು. ಮೇಷ ಮತ್ತು ವೃಶ್ಚಿಕ ರಾಶಿಗಳೆರಡೂ ಮಂಗಳ ಗ್ರಹನಿಂದ ಆಳಲ್ಪಡುತ್ತವೆ. ಅದರಿಂದ ಹಿಂದೆ ಸರಿಯುವ ಮಾತೇ ಇಲ್ಲ. ವಿಚಿತ್ರವೆಂದರೆ ಅಹಂ ಸಮಸ್ಯೆಗಳು ಮತ್ತು ಅಭಿಪ್ರಾಯ ಘರ್ಷಣೆಗಳ ಹೊರತಾಗಿಯೂ ಇಬ್ಬರು ಹೆಚ್ಚು ಒಬ್ಬರಿಗೊಬ್ಬರು ಇಷ್ಟಪಡುತ್ತಾರೆ, ಅಂಟಿಕೊಳ್ಳುತ್ತಾರೆ. ಅವರು ಭೇಟಿಯಾದಾಗ ಇಬ್ಬರ ನಡುವೆ ಏನೋ ಒಂದು ರೀತಿಯ ಪರಸ್ಪರ ಸೆಳೆತವಿರುತ್ತದೆ. ಒಮ್ಮೆ ಮೇಷರಾಶಿಯವರು ವೃಶ್ಚಿಕ ರಾಶಿಯವರು ತಮ್ಮ ಆತ್ಮ ಸಂಗಾತಿ ಎಂದು ಅರಿತುಕೊಂಡರೆ ಪ್ರೀತಿಯು ಅಹಂಕಾರಕ್ಕಿಂತ ಹೆಚ್ಚಾಗಿ ಅರಳುತ್ತದೆ. ಒಂದಿಷ್ಟು ಸಮಯದ ನಂತರ ವೃಶ್ಚಿಕ ರಾಶಿಯವರು ಮೇಷರಾಶಿಯ ಅಪೂರ್ಣತೆಯನ್ನು ಸಹ ಪ್ರೀತಿಸುತ್ತಾರೆ. ಅದೇ ರೀತಿ ಅವರು ಮೇಷರಾಶಿಯವರನ್ನು ಬೇರೆಯವರಿಗಿಂತ ಉತ್ತಮವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಇದರಿಂದಾಗಿ ವೃಶ್ಚಿಕ ರಾಶಿಯವರು ಮೇಷರಾಶಿಯವರಿಗೆ ಉತ್ತಮ ಸಂಗಾತಿಯಾಗಿರುತ್ತಾರೆ. ಅದೇ ರೀತಿ ಜೀವನದಲ್ಲಿ ಉನ್ನತ ಸ್ಥಾನವನ್ನು ತಲುಪಲು ಸಂಗಾತಿಯಿಂದ ಸಂಪೂರ್ಣ ಬೆಂಬಲವನ್ನು ಪಡೆಯಬಹುದಾಗಿರಲಿದೆ. ಮೇಷರಾಶಿಯವರಿಗೆ ಈ ನಾಲ್ಕು ರಾಶಿಯವರು ಸಂಗಾತಿಯಾದರೆ ಅತ್ಯುತ್ತಮವಾದ ಜೀವನವನ್ನು ನಡೆಸಬಹುದಾಗಿರಲಿದೆ, ಅದೃಷ್ಟವನ್ನು ಹೊತ್ತು ತರಲಿದೆ.
ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.